ಇವತ್ತು ಈ ಮಂಗಳೂರು ಸೌತೆಕಾಯಿನ ಯೂಸ್ ಮಾಡಿ ಒಂದೊಳ್ಳೆ ಮಜ್ಜಿಗೆ ಹುಳಿ ಮಾಡುವ. ಈ ಬೇಸಿಗೆಗಂತೂ ತುಂಬ ಒಳ್ಳೆಯದಾಗುತ್ತೆ ಊಟ ಮಾಡಲಿಕ್ಕೆ. ತಂಪು ಹೌದು ದೇಹಕ್ಕೆ, ಸೌತೆಕಾಯಿನೂ ಅಷ್ಟೇ ತುಂಬ ತಂಪು ದೇಹಕ್ಕೆ. ಮತ್ತು ಬೇಸಿಗೆ ಅಂತೂ ತುಂಬ ಜೋರಿದೆ ಈ ಸಲ, ತುಂಬ ಬಿಸಿಲು. ಇದಕ್ಕೆ ಈ ಮಜ್ಜಿಗೆ ಹುಳಿ ತುಂಬ ಒಳ್ಳೆಯದಾಗುತ್ತೆ ಊಟ ಮಾಡಲಿಕ್ಕೂ, ತುಂಬ ಟೇಸ್ಟ್ ಆಗುತ್ತೆ. ಈಗ ಕಟ್ ಮಾಡ್ಕೊಳ್ಳುವ ಫಸ್ಟ್. ನೋಡಿ, ಇಷ್ಟಿಷ್ಟು ದೊಡ್ಡದು ಕಟ್ ಮಾಡ್ಕೊಳ್ತೀನಿ. ಇಷ್ಟು ದೊಡ್ಡ ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಹೋಳೆಲ್ಲ ಕಟ್ ಮಾಡಿದ್ದೀನಿ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರದಲ್ಲಿ ನೀರಿಟ್ಟಿದ್ದೀನಿ. ಈ ಕಟ್ ಮಾಡಿದ ಸೌತೆಕಾಯಿನ ಅದಕ್ಕೆ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಒಂದೆರಡು ದಂಟು ಕರಿಬೇವು ಹಾಕಿ ಬೇಯಲಿ, ಮುಚ್ಚಿಟ್ಟು ಬೇಯಿಸ್ತೀನಿ. ನೋಡಿ, ಮಜ್ಜಿಗೆ ಹುಳಿಗೆ 1 ಸ್ಪೂನಷ್ಟು ಜೀರಿಗೆ, ಒಂದು 3 ಮೆಣಸು, ಒಂದೆರಡು ಸ್ಪೂನಷ್ಟು ಅಕ್ಕಿ. ಇದು ದೋಸೆ ಅಕ್ಕಿ ಇರುತ್ತೆ ನೋಡಿ, ದೋಸೆ ಇಡ್ಲಿದು ಅದೇ ಅಕ್ಕಿ. ಸ್ವಲ್ಪ ತೆಂಗಿನಕಾಯಿ ತುರಿ. ಇದಿಷ್ಟನ್ನು ಈಗ ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಥರ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ಸೌತೆಕಾಯಿ ಬೆಂದಿದೆ. ಈಗ ಈ ರುಬ್ಬಿದ ಮಸಾಲೆ ಇದೆಲ್ಲ ಹಾಕಿಬಿಡ್ತೀನಿ. ಅಕ್ಕಿ ಹಾಕಿದ್ರಿಂದ ದಪ್ಪ ಆಗಿಬಿಡುತ್ತೆ. ನೀರು ಸ್ವಲ್ಪ ಹಾಕ್ತೀನಿ, ಸೇರಿಸ್ತೀನಿ. ನೋಡಿ, ನೀರು ಹಾಕ್ಬೋದು, ಇನ್ನೂ ಸ್ವಲ್ಪ ನೀರು ಹಾಕ್ಬೋದು. ಒಂದು ಸ್ವಲ್ಪ ಅಕ್ಕಿ ಹಾಕಿರ್ತೀವಲ್ಲ, ಬೇಗನೆ ದಪ್ಪ ಆಗುತ್ತೆ. ಕುದಿ ಬರಲಿ ಈಗ, ಒಳ್ಳೆ ರೀತಿ ಕುದಿಲಿ ಇದು. ನೋಡಿ, ಕುದೀತಾ ಇದೆ, ಸಾಕೀಗ ಇಳಿಸಿಟ್ಟು ಬಿಡ್ತೀನಿ. ನೋಡಿ, ಒಗ್ಗರಣೆಗೆ ರೆಡಿ ಮಾಡಿದ್ದೀನಿ. 1 ಸ್ಪೂನಷ್ಟು ಜೀರಿಗೆ ಹಾಕಿದ್ದೆ, 1 ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಆಮೇಲೆ ನೋಡಿ, ಒಂದು ಮೆಣಸು ಕಟ್ ಮಾಡಿದ್ದು, ಆಮೇಲೆ ಸ್ವಲ್ಪ ಕರಿಬೇವು.
ಎಲ್ಲದನ್ನು ಮಿಕ್ಸ್ ಮಾಡಿ ಒಗ್ಗರಣೆ ಹಾಕುವ. ಮತ್ತು ಈ ಬೇಸಿಗೆಗೆ, ಈ ಬಿಸಿಲಿಗೆ ಅಂತೂ ಈ ಮಜ್ಜಿಗೆ ಹುಳಿ ತುಂಬ ಒಳ್ಳೆಯದು, ತಂಪು ಕೂಡ ಹೌದು. ಅಷ್ಟೇ ಊಟ ಮಾಡಿದರೂ ಆರಾಮ್ ಅನಿಸಿಬಿಡುತ್ತೆ. ನೋಡಿ, ಹಾಕಿಬಿಡು. ಮಜ್ಜಿಗೆ ಹುಳಿ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಕೆಲಸ ಇದೆ ಅದಕ್ಕೆ. ಸ್ವಲ್ಪ ಆರಿದ್ರ ಮೇಲೆ ಮೊಸರು ಅಥವಾ ಮಜ್ಜಿಗೆ ಹಾಕಿ ಬಿಡಬೇಕು ಅದಕ್ಕೆ. ಮೊದಲೇ ಹಾಕಬಾರ್ದು. ಒಗ್ಗರಣೆ ಕೊಟ್ಟೆಲ್ಲ ಆರಿದ್ರ ಮೇಲೆ ಮೊಸರು ಮಜ್ಜಿಗೆ ಏನಾದರೂ, ಮೊಸರು ಆಗುತ್ತೆ, ಮಜ್ಜಿಗೆನೂ ಆಗುತ್ತೆ.